ಒಂದು ವೇಳೆ ನಿಮ್ಮ ಮೇಲೆ ಇರುವಂಥ ವೈಯಕ್ತಿಕ ದ್ವೇಷಕ್ಕೋ ಅಥವಾ ಯಾವುದೋ ಪ್ರಭಾವಿ ವ್ಯಕ್ತಿ ಹೇಳಿದ್ರು ಅಂತನೋ ಪೊಲೀಸ್ನವರು ನಿಮ್ಮ ವಿರುದ್ಧ ಎಫ್ ಐ ಆರನ್ನು ಹಾಕಿದ್ರೂ ಸಹ ನೀವು ಆತಂಕ ಪಡುವಂಥ ಅಗತ್ಯ ಇಲ್ಲ. ಯಾಕೆಂತಂದರೆ ನಿಮಗೆ ಅದು ಜಾಮೀನೀಯವಾಗಿರುತ್ತದೆ. ಯಾವ ಪ್ರಕರಣದಲ್ಲಿ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ವಿಧಿಸಬಹುದಾದಂಥ ಪ್ರಕರಣದಲ್ಲಿ ನಿಮ್ಮನ್ನು ಆರೋಪಿಯನ್ನಾಗಿ ಮಾಡಿದರೆ ಖಂಡಿತ ನಿಮಗೆ ಅದು ಬೇಲ್ ಸಿಗುವಂತಹ ಪ್ರಕರಣ ಆಗಿರುತ್ತೆ. ನೀವು ಭಯಪಡೋ ಅಗತ್ಯ ಇಲ್ಲ. ಇದಕ್ಕೆ ಆಧಾರ ಸ್ತಂಭವಾಗಿ ನಿಲ್ಲುವಂಥದ್ದು ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂಥ Arnesh Kumar versus State of Bihar two thousand fourteen case ಇದು. ಈ ಪ್ರಕರಣದಲ್ಲಿ ಬಿಹಾರ ಪೊಲೀಸರು ಅರುಣೇಶ್ ಕುಮಾರ್ ವಿರುದ್ಧ ಫೋರ್ ನೈಂಟಿ ಏಯ್ಟ್ ಎ ಸೆಕ್ಷನ್ನಲ್ಲಿ ಮೊದಲನೇ ಆರೋಪಿಯನ್ನಾಗಿ ಮಾಡಿರ್ತಾರೆ. ಆಗ ಅರುಣೇಶ್ ಕುಮಾರ್ ಜಾಮೀನಿಗಾಗಿ ನ್ಯಾಯಾಲಯದಿಂದ ನ್ಯಾಯಾಲಯಕ್ಕೆ ಅಲೆದು ಕೊನೆಗೆ ಇದು ಸುಪ್ರೀಂ ಕೋರ್ಟ್ ಅಂಗಳದಲ್ಲಿ ಬಂದು ನಿಲ್ಲುತ್ತೆ. ಆಗ ಸುಪ್ರೀಂ ಕೋರ್ಟ್ ನೀಡಿದಂತಹ ತೀರ್ಪು ಒಂದು ಐತಿಹಾಸಿಕ ತೀರ್ಪಾಗುತ್ತೆ. ಆ ತೀರ್ಪಿನ ಸಾರಾಂಶ ಏನಂದರೆ, ಯಾವುದೇ ವ್ಯಕ್ತಿ ಏಳು ವರ್ಷಕ್ಕಿಂತ ಕಡಿಮೆ ಶಿಕ್ಷೆ ಇರುವಂಥ ಅಪರಾಧಿಕ ಪ್ರಕರಣದಲ್ಲಿ ಭಾಗಿಯಾಗಿದ್ದರೆ ಆತನಿಗೆ ಬೇಲನ್ನು, ಅಂದರೆ ಜಾಮೀನನ್ನು ಮಂಜೂರು ಮಾಡಬೇಕು ಅನ್ನೋದು ಸುಪ್ರೀಂ ಕೋರ್ಟ್ನ ಹೇಳಿಕೆ ಆಗಿರುತ್ತೆ. ಸುಪ್ರೀಂ ಕೋರ್ಟ್ ನೀಡಿರುವಂಥ ಜಡ್ಜ್ಮೆಂಟ್ ಆಗಿರುತ್ತೆ. ಈ ಜಡ್ಜ್ಮೆಂಟು ಒಂದು ಸೈಟೇಷನ್ ಆಗುತ್ತೆ. ಸೈಟೇಷನ್ ಏನು ಅಂತ ಅಂದರೆ, ಯಾವುದೇ ಪ್ರಕರಣದಲ್ಲಿ ಸಿಲುಕಿರುವಂತಹ ಆರೋಪಿಗೆ ಶಿಕ್ಷೆ ಕೊಡುವಂಥ ವಿಚಾರ ಆಗಲಿ, ಜಾಮೀನು ಮಂಜೂರಾಗುವಂಥ ವಿಚಾರದಲ್ಲಾಗಲಿ, ಕಾನೂನಿನ ಪುಸ್ತಕಗಳಲ್ಲಿ ನಿರ್ದಿಷ್ಟವಾದಂಥ ವಾಕ್ಯಗಳಿಲ್ಲದೆ ಇದ್ದರೆ ಆಗ ಸಾಂದರ್ಭಿಕ ಸಾಕ್ಷಿ, ಡಿಜಿಟಲ್ ಸಾಕ್ಷಿ, ಪ್ರತ್ಯಕ್ಷ ಸಾಕ್ಷಿ ಇವುಗಳನ್ನೆಲ್ಲ ಆರೋಪದ ಒಂದಿಗೆ ತಾಳೆ ಹಾಕಿ ಆಗ ನ್ಯಾಯಾಲಯ ತನ್ನದೇ ವಿವೇಚನಾ ಶಕ್ತಿಯನ್ನು ಬಳಸಿಕೊಂಡು ಒಂದು ತೀರ್ಪನ್ನು ನಿಲ್ಲತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಆದಂತಹ ಈ ತೀರ್ಪುಗಳನ್ನು ಎಲ್ಲ ಪ್ರಕರಣಕ್ಕೂ ಅನ್ವಯ ಆಗೋ ಹಾಗೆ ಬಳಸ್ಕೊಳ್ಳುವಂತಹ ಅವಕಾಶನೂ ಕೂಡ ಇರುತ್ತೆ. ಹಾಗಾಗಿ ಸೈಟೇಷನ್ ಅಂದರೆ ನಿರಪರಾಧಿ ವ್ಯಕ್ತಿಗಳನ್ನು ಬಂಧಮುಕ್ತ ಮಾಡೋದಕ್ಕೆ ಇರುವಂಥ ಬ್ರಹ್ಮಾಸ್ತ್ರ ಅಂತ ಬೇಕಾದ್ರೂ ಕರಿಬೋದು. Stop. Criminal Appeal one two double seven of two thousand four ಮೂಲಕ ಸುಪ್ರೀಂ ಕೋರ್ಟ್ನ ಮುಂದೆ ಬಂದಂತಹ ಈ ಪ್ರಕರಣದಲ್ಲಿ ಪೊಲೀಸ್ನವರು ಫೋರ್ ನೈಂಟಿ ಏಯ್ಟ್ ಎ ಅನ್ವಯ ಅರುಣೇಶ್ ಕುಮಾರ್ ವಿರುದ್ಧ ಕೇಸನ್ನು ದಾಖಲಿಸಿದ್ದಾರೆ. Four ninety eight N A ಇದು ವರದಕ್ಷಿಣೆ ಕಿರುಕುಳ, ವರದಕ್ಷಿಣೆ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂಥ ಪ್ರಕರಣ ಆಗಿರುತ್ತೆ. ಇದರಲ್ಲಿ ಅರುಣೇಶ್ ಕುಮಾರ್ ಅವರು ಒಂದನೇ ಆರೋಪಿಯಾಗಿರ್ತಾರೆ. ಆಗ ಇವರಿಗೆ ಜಾಮೀನನ್ನು ಕೊಡೋದಕ್ಕೆ ಕೆಳ ನ್ಯಾಯಾಲಯಗಳು ನಿರಾಕರಿಸಿದ ಕಾರಣ ಅಂತಿಮವಾಗಿ ಇವರು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸ್ತಾರೆ. ಆ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟು ಏಳು ವರ್ಷಕ್ಕಿಂತ ಕಡಿಮೆ ಇರೋ ಶಿಕ್ ಕಡಿಮೆ ಶಿಕ್ಷೆ ಇರೋ ಪ್ರಕರಣ ಇದಾಗಿರೋದ್ರಿಂದ ಬೇಲನ್ನು ಮಂಜೂರು ಮಾಡಬೇಕು ಅಂತ ಹೇಳಿದ್ದು, it will become the milestone of Supreme Court judgment ಆಗುತ್ತೆ.